ಓಕೆ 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 ನೀನು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದೆಯಲ್ಲ ಅಂತ ನನ್ನ ಖುಷಿ ಅಷ್ಟೆ ಗವರ್ಮೆಂಟ್ ಸ್ಕೂಲಲ್ಲಿ ಓದಿ ನೀನು ಬೆಂಗಳೂರಿಗೆ ಬಂದಾಗ ಯು ಜಸ್ಟ್ ಕಾಲ್ ಮಾಡಿ ಸೇಮ್ ನಂಬರ್ ನನ್ನ ಪ್ರೈವೇಟ್ ಸೆಕ್ರೆಟರಿ ಫಿಕ್ಸ್ ಮಾಡ್ತಾರೆ ಐ ವಿಲ್ ಮೀಟ್ ಯು ಯಾವಾಗ ಟ್ಯೂಸ್ಡೇ ಹೊಡೀಸ್ ಡೇ ಮಂಗಳವಾರಣಾ ಓಕೆ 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 ಈ ನಂಬರ್ಗೆ ಕಾಲ್ ಮಾಡಿ ನಮ್ಮ ಪ್ರೈವೇಟ್ ಸೆಕ್ರೆಟರಿ ಫಿಕ್ಸ್ ಮಾಡ್ತಾರೆ ನನ್ನ ಮನೆಗೆ ಬರುತ್ತೆ ದೇವ್ರ ಒಳ್ಳೇದು ಮಾಡಿ ಮರಿ ಹಾ ಕೊಡೋ ನಿಮ್ಮಅಪ್ಪ ಅಮ್ಮ ಕೊಡೋ ನಿಮಿಷ ಕೊಡಿ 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 ನಮಸ್ಕಾರ ಏನೇನು ಹೆಸರು ಬಸ್ಸಪ್ಪ ಏನು ವ್ಯವಸಾಯ ಮಾಡ್ತೀರಾ ಓಕೆ ಬಹಳ ಸಂತೋಷ ನಿಮ್ಮ ಮಗಳು ಫಸ್ಟ್ ರ್ಯಾಂಕ್ ಬಂದಿದ್ದು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ ಫಸ್ಟ್ ರ್ಯಾಂಕ್ ಬಂದಿದ್ದಾಳೆ ನಮ್ಗಂತೂ ಬಹಳ ಸಂತೋಷ್ ಹಳ್ಳಿ ಹೆಣ್ಮಗಳು ಓದಿದ್ದಾಳಲ್ಲ ಖುಷಿ ಬೆಂಗಳೂರು ಬಂದಾಗ ಬಂದ್ ಭೇಟಿ ಮಾಡಿ ಹದಿನಾಲ್ಕು ಬನ್ನಿ ನೋಡೋಣ ಓಕೆ ನಾನು ಎಲ್ಲ ನಾಮಿನೇಷನ್ ಮಂಡಿಕ್ ಹೋಗಿರ್ತೀನಿ ವಾಪಸ್ ವಾಪಸ್ ಬರ್ತೀನಿ ನಮಗೆ ಸಿಕ್ಕೀನಿ ನಮಸ್ಕಾರ ನಮಸ್ಕಾರ ನಿಮ್ಮ ಮನೆಯವ್ರಿಗೆಲ್ಲ ನಾನು ನಮಸ್ಕಾರ ತಿಳಿಸಿ ನಮಸ್ಕಾರ ನನಗೆ ನೀನು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ಯಲ್ಲ ಅಂತ ನನ್ನ ಖುಷಿ ಅಷ್ಟೆ ಗವರ್ಮೆಂಟ್ ಸ್ಕೂಲಲ್ಲಿ ಓದಿ ನೀನು ಬೆಂಗಳೂರು ಬಂದಾಗ ಯು ಜಸ್ಟ್ ಕಾಲ್ ಮಾಡಿ ಸೇಮ್ ನಂಬರ್ ನನ್ನ ಪ್ರೈವೇಟ್ ಸೆಕ್ರೆಟರಿ ಫಿಕ್ಸ್ ಮಾಡ್ತಾರೆ ಐ ವಿಲ್ ಮೀಟ್ ಯು ಹಾ ಯಾವಾಗ ಟ್ಯೂಸ್ಡೇ ಒಳ್ಳೇದಿದ್ದೆ ಮಂಗಳವಾರನಾ ಓಕೆ ಓಕೆ ಈ ನಂಬರ್ಗೆ ಕಾಲ್ ಮಾಡಿ ನಮ್ಮ ಪ್ರೈವೇಟ್ ಸೆಕ್ರೆಟ್ರಿ ಫಿಕ್ಸ್ ಮಾಡ್ತಾರೆ ನನ್ನ ಮನೆಗೆ ಬರುತ್ತೆ ದೇವ್ರ ಒಳ್ಳೇದು ಮಾಡಿ ಮರಿ ಹಾ ಕೊಡೋ ನಿಮ್ಮ ಅಪ್ಪ ಅಮ್ಮ ಕೊಡೋ ನಿಮಿಷ ಕೊಡಿ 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 ನಮಸ್ಕಾರ ಏನೇನು ಹೆಸರು ಬಸ್ಸಪ್ಪ ಏನು ವ್ಯವಸಾಯ ಮಾಡ್ತೀರಾ ಓಕೆ ಬಹಳ ಸಂತೋಷ ನಿಮ್ಮ ಮಗಳು ಫಸ್ಟ್ ರ್ಯಾಂಕ್ ಬಂದಿದೆ ಅದು ಗವರ್ಮೆಂಟ್ ಸ್ಕೂಲಲ್ಲಿ ಓದಿ ಫಸ್ಟ್ ರ್ಯಾಂಕ್ ಬಂದಿದ್ದಾಳೆ ನಮ್ಗಂತೂ ಬಹಳ ಸಂತೋಷ್ ಹಳ್ಳಿ ಹೆಣ್ಮಗಳು ಓದಿದ್ದಾಳಲ್ಲ ಅದು ಅದು ನಮ್ಗೆ ಖುಷಿ ಬೆಂಗಳೂರು ಬಂದಾಗ ಬಂದು ಭೇಟಿ ಮಾಡಿ ಹಾ ಹದ ಬನ್ನಿ ನೋಡೋಣ ಓಕೆ ನಾನು ಎಲ್ಲ ನಾಮಿನೇಷನ್ ಮಂಡಿಗೆ ಹೋಗಿರ್ತೀನಿ ವಾಪಸ್ ವಾಪಸ್ ಬರ್ತೀನಿ ನಮಗೆ ಸಿಗ್ತೀನಿ ನಮಸ್ಕಾರ ನಮಸ್ಕಾರ ನಿಮ್ಮ ಮನೆಯವ್ರಿಗೆಲ್ಲ ನಮಸ್ಕಾರ ತಿಳಿಸಿ ನಮಸ್ಕಾರ ನಮಸ್ಕಾರ うん。